ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collections ನಾಣ್ಯ ಸಂಗ್ರಹಕಾರ. ಕಾಮೆಮೊರೇಟಿವ್ ಕಾಯಿನ್ಸ್ ಅಂದರೆ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಇತಿಹಾಸವನ್ನು ಇದುವರೆಗೆ ಹತ್ತು ಭಾಗಗಳಲ್ಲಿ ನೋಡಿದ್ದು, ಇವತ್ತು ಹನ್ನೊಂದನೇ ಭಾಗದ ವಿಡಿಯೋವನ್ನು ಹಾಕಿರುತ್ತೇನೆ. ಆರ್ ಬಿ ಐ ಸ್ಮರಣಾರ್ಥ ನಾಣ್ಯಗಳನ್ನು ಸಾಕಷ್ಟು ತರತರದಲ್ಲಿ ಬಿಡುಗಡೆ ಮಾಡಿರುತ್ತದೆ. ಆದರೆ ಎಲ್ಲ ನಾಣ್ಯಗಳು ಹೊರಗೆ ಬಂದಿರುವುದಿಲ್ಲ ಅಥವಾ ಎಲ್ಲ ನಾಣ್ಯಗಳು ಚಲಾವಣೆಯಲ್ಲಿ ಜನರ ಕೈಗೆ ಸಿಕ್ಕಿರುವುದಿಲ್ಲ. ಕೆಲವೊಂದು ಅಪರೂಪದ ನಾಣ್ಯಗಳು ನಾಣ್ಯ ಸಂಗ್ರಹಕಾರರಿಗೆ ಮಾತ್ರ ದೊರಕುತ್ತಿರುತ್ತವೆ. ಆದ್ದರಿಂದ ಸರ್ಕಾರ ಬಿಡುಗಡೆ ಮಾಡಿದ ಎಲ್ಲ ಅಪರೂಪದ ನಾಣ್ಯಗಳನ್ನು ಮಾಹಿತಿ ಹಾಗೂ ವಿವರಣೆಯೊಂದಿಗೆ ಹಂತ ಹಂತವಾಗಿ ವಿಡಿಯೋ ಮಾಡಿ ತಮ್ಮ ವೀಕ್ಷಣೆಗಾಗಿ ಅರ್ಪಿಸಿರುತ್ತೇನೆ. ನೀವು ಹೊಸಬರಾಗಿದ್ದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕೊಡಿ. ನನ್ನ ಎಲ್ಲ ಹಿಂದಿನ ಹಾಗೂ ಮುಂದೆ ಬರುವಂಥ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ನಾಣ್ಯಗಳ ಇತಿಹಾಸ ತಿಳಿದುಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಈ ವಿಡಿಯೋ ವೀಕ್ಷಿಸಿ. ಎರಡು ಸಾವಿರದ ಹತ್ತರಲ್ಲಿ ಬಿಡುಗಡೆಯಾಗಿರುವ ಮೂವತ್ತೇಳನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ದೆಹಲಿಯಲ್ಲಿ ನಡೆದ ಹತ್ತೊಂಬತ್ತನೇ ಕಾಮನ್ವೆಲ್ತ್ ಕ್ರೀಡಾಕೂಟಗಳ ಸವಿನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯವು ವೃತ್ತಾಕಾರವಾಗಿದ್ದು, ಇದು ನಿಕ್ಕಲ್ ಬ್ರಾಸ್ ಲೋಹದ ನಾಣ್ಯವಾಗಿದೆ. ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಾಗಿರುತ್ತದೆ. ಈ ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂ ಎಂ ಹಾಗೂ ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂ ಎಂ ಇರುತ್ತದೆ. ಮುಂಭಾಗ ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಧಿಗೆ ಕೆಳಗೆ ಬೆಲೆ ಐದು ಇದ್ದು, ಮಧ್ಯದಲ್ಲಿ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ರೂಪೇ ಮತ್ತು ಭಾರತ, ಬಲಪರಿಧಿಗೆ ಇಂಡಿಯಾ ಮತ್ತು ರೂಪೀಸ್ ಅಂತ ಇದೆ. ಹಿಂಭಾಗ ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ದೆಹಲಿಯಲ್ಲಿ ನಡೆದ ಹತ್ತೊಂಬತ್ತನೇ ಕಾಮನ್ವೆಲ್ತ್ ಕ್ರೀಡಾಕೂಟದ ಲೋಗೋ ಇದ್ದು, ಅದರ ಕೆಳಗೆ ತಾರೀಕು ಮೂರರಿಂದ ಹದಿನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಹತ್ತು ಕ್ರೀಡಾಕೂಟ ನಡೆದ ದಿನಾಂಕ ಇದೆ. ಅದರ ಕೆಳಗೆ ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಉನ್ನಿಸ್ವಾ ರಾಷ್ಟ್ರಮಂಡಲ ಖೇಲ್ ದಿಲ್ಲಿ ದೋ ಹಜಾರ್ ದಸ್ ಹಾಗೂ ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ Nineteen Commonwealth Games two thousand ten Delhi ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹತ್ತರಲ್ಲಿ ಹೊರಟಿದ್ದು ಬಾಂಬೆ, ಕಲ್ಕತ್ತಾ, ಹೈದರಾಬಾದ್ ಹಾಗೂ ನೋಯ್ಡಾ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಎರಡು ಸಾವಿರದ ಹತ್ತರಲ್ಲಿ ಹೊರಟ ಮೂವತ್ತೆಂಟನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ಭಾರತ ನಿರ್ಮಾಣದಲ್ಲಿ ಆದಾಯಕರ ಇಲಾಖೆಯ ಸೇವೆಯು ಒಂದು ನೂರ ಐವತ್ತು ವರ್ಷಗಳ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯವು ವೃತ್ತಾಕಾರವಾಗಿದ್ದು ನಿಕ್ಕಲ್ ಬ್ರಾಸ್ ಲೋಹದ್ದಾಗಿದೆ.
ಈ ನಾಣ್ಯದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್, ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂ ಎಂ ಮತ್ತು ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂ ಎಂ ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಜಿಗೆ, ಕೆಳಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ರುಪಿ ಮತ್ತು ಭಾರತ, ಬಲ ಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಮತ್ತು ರುಪೀಸ್ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಎಡಕ್ಕೆ ಮುಖ ಮಾಡಿರುವ ಚಾಣಕ್ಯನ ಪ್ರತಿಮೆ ಚಿತ್ರವಿದ್ದು, ಅದರ ಎದುರಿಗೆ ಕಮಲದ ಹೂವು, ಅದರ ಮೇಲೆ ಮಕರಂದ ಹೀರುತ್ತಿರುವ ದುಂಬಿ. ಪ್ರತಿಮೆ ಕೆಳಗೆ ಹಿಂದಿಯಲ್ಲಿ ಮತ್ತು ಇಂಗ್ಲಿಷ್ನಲ್ಲಿ ಚಾಣಕ್ಯ ಅಂತ ಇದೆ. ಕೆಳಗೆ ಟಂಕಸಾಲೆಯ ಚಿಹ್ನೆ ಹಾಗೂ ಆದಾಯ ಕರ ಇಲಾಖೆ ನಡೆದು ಬಂದ ವರ್ಷ ಸಾವಿರದ ಎಂಟುನೂರ ಅರವತ್ತರಿಂದ ಎರಡು ಸಾವಿರದ ಹತ್ತು ಅಂತ ಇದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಆದಾಯ ಕರ ಭಾರತ್ ನಿರ್ಮಾಣಕ್ಕೆ ಏಕ್ ಸೌ ಪಚಾಸ್ ವರ್ಷ ಮತ್ತು ಬಲ ಪರಿಧಿಗೆ ಇಂಗ್ಲಿಷ್ನಲ್ಲಿ Income Tax one fifty years of building India ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹತ್ತರಲ್ಲಿ ಮಾತ್ರ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ, ಹೈದರಾಬಾದ್ ಮತ್ತು ನೋಯ್ಡಾ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಹೊರಟ ಮೂವತ್ತೊಂಬತ್ತನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಭಾರತೀಯ ಸುಪ್ರಸಿದ್ಧ ಕವಿ, ಬರಹಗಾರ, ನಾಟಕಕಾರ, ಸಂಯೋಜಕ, ತತ್ವಜ್ಞಾನಿ, ಸಮಾಜ ಸುಧಾರಕ, ಶಿಕ್ಷಣ ತಜ್ಞ, ವರ್ಣಚಿತ್ರಕಾರರಾದ ಹಾಗೂ ಸಾಹಿತ್ಯದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ರವೀಂದ್ರನಾಥ್ ಟ್ಯಾಗೋರ್ ಅವರ ಒಂದು ನೂರ ಐವತ್ತನೇ ಜನ್ಮ ವಾರ್ಷಿಕೋತ್ಸವದ ಸವಿನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯ. ಈ ನಾಣ್ಯವು ವೃತ್ತಾಕಾರವಾಗಿದ್ದು, ಇದು ನಿಕ್ಕಲ್ ಬ್ರಾಸ್ ಲೋಹದ್ದಾಗಿದೆ. ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ನಾಣ್ಯದ ತೂಕ ಆರು ಗ್ರಾಂ ಇದ್ದು, ಇಪ್ಪತ್ತ್ಮೂರು ಎಂ ಎಂ ವ್ಯಾಸ ಹಾಗೂ ಒಂದು ಪಾಯಿಂಟ್ ಒಂಬತ್ತು ಎಂ ಎಂ ದಪ್ಪವಿರುತ್ತದೆ. ನಾಣ್ಯದ ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಜಿಗೆ, ಕೆಳಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ರುಪಿ ಮತ್ತು ಭಾರತ, ಬಲ ಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಮತ್ತು ರುಪೀಸ್ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರ ಪ್ರತಿಮೆ ಚಿತ್ರವಿದ್ದು, ಅದರ ಕೆಳಗೆ ಸಾವಿರದ ಎಂಟುನೂರ ಅರವತ್ತೊಂದರಿಂದ ಎರಡು ಸಾವಿರದ ಹನ್ನೊಂದು ಜನ್ಮ ವಾರ್ಷಿಕೋತ್ಸವ ವರ್ಷ ಹಾಗೂ ಬದಿಗೆ ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಎಡಭಾಗಕ್ಕೆ ಹಿಂದಿಯಲ್ಲಿ ಏಕ್ ಸೌ ಪಚಾಸ್ವಿ ಜಯಂತಿ ರವೀಂದ್ರನಾಥ್ ಟ್ಯಾಗೋರ್, ಬಲಭಾಗಕ್ಕೆ ಇಂಗ್ಲಿಷ್ನಲ್ಲಿ Rabindranath Tagore one fifty birth anniversary ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹನ್ನೊಂದರಲ್ಲಿ ಮಾತ್ರ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ, ಹೈದರಾಬಾದ್ ಮತ್ತು ನೋಯ್ಡಾ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಹೊರಟ ನಲವತ್ತನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಭಾರತೀಯ ವಿಮಾನಯಾನ ನೂರು ವರ್ಷ ಪೂರೈಸಿದ ಶುಭ ಸಂದರ್ಭ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯವು ವೃತ್ತಾಕಾರವಾಗಿದ್ದು, ಇದು ನಿಕ್ಕಲ್ ಬ್ರಾಸ್ ಲೋಹದ ನಾಣ್ಯವಾಗಿದೆ. ಈ ನಾಣ್ಯದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂ ಎಂ ಮತ್ತು ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂ ಎಂ ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹ ಬೋಜಿಗೆ ಕೆಳಗೆ ಹೊಸದಾಗಿ ಸೇರ್ಪಡೆಯಾಗಿರುವ ರೂಪಿ ಸಿಂಬಲ್ ಮತ್ತು ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ರುಪಿ ಮತ್ತು ಭಾರತ, ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಮತ್ತು ರೂಪೀಸ್ ಅಂತ ಆಲೇಖವಿದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ನೂರು ವರ್ಷ ಮೇಲೆ ವಿಮಾನಯಾನ ಹಾರಾಟದ ಲೋಗೋ ಇದ್ದು, ಅದರ ಕೆಳಗೆ ಇಂಗ್ಲಿಷ್ನಲ್ಲಿ ಸಿವಿಲ್ ಏವಿಯೇಷನ್ ಇಂಡಿಯಾ ಅಂತ ಆಲೇಖವಿದ್ದು, ಅದರ ಕೆಳಗೆ ಸಾವಿರದ ಒಂಬೈನೂರ ಹನ್ನೊಂದರಿಂದ ಎರಡು ಸಾವಿರದ ಹನ್ನೊಂದು ಶತಾಬ್ದಿ ವರ್ಷ ಮತ್ತು ಟಂಕಸಾಲೆಯ ಚಿಹ್ನೆ ಇದೆ. ಮೇಲುಗಡೆ ಭಾಗ ಹಿಂದಿಯಲ್ಲಿ ಭಾರತೀಯ ನಾಗರ ವಿಮಾನನ ಶತಾಬ್ದಿ ವರ್ಷ ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಹನ್ನೊಂದರಲ್ಲಿ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ, ಹೈದರಾಬಾದ್ ಮತ್ತು ನೋಯ್ಡಾ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಆತ್ಮೀಯರೇ, ಈ ಹನ್ನೊಂದನೇ ಭಾಗದ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ವಿಡಿಯೋದಲ್ಲಿ ಮತ್ತೆ ನಾಲ್ಕು ಮಾಲಿಕೆಯ ನಾಣ್ಯಗಳ ಮಾಹಿತಿ ಹಾಗೂ ವಿವರಣೆಯನ್ನು ತಿಳಿಸಿದ್ದು, ಮುಂದಿನ ವಿಡಿಯೋದಲ್ಲಿ ಉಳಿದ ನಾಣ್ಯಗಳ ಇತಿಹಾಸವನ್ನು ತಿಳಿಸುತ್ತೇನೆ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು.